ಮುಸ್ಲಿಂ ಎಂಬ ಕಾರಣಕ್ಕೆ ಬಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟನೆ ಮಾಡಿಸುವ ರಾಜ್ಯ ಸರ್ಕಾರದ ನಿರ್ಧಾರವನ್ನ ಬಿಜೆಪಿ ನಾಯಕರು ವಿರೋಧಿಸುತ್ತಿದ್ದಾರೆ. ಇವತ್ತು ನಾಡಹಬ್ಬ ಆಚರಣೆಯಲ್ಲಿ ಧರ್ಮವನ್ನ ತಳುಕು ಹಾಕುತ್ತಿರುವ ಬಿಜೆಪಿ ನಾಯಕರು ತಾವು ಅಧಿಕಾರದಲ್ಲಿದ್ದಾಗ ನಡೆದುಕೊಂಡ ರೀತಿಗಳನ್ನ ನೋಡೋಣ. ಎರಡು ಸಾವಿರದ ಒಂಬತ್ತರಲ್ಲಿ ಯಡಿಯೂರಪ್ಪ ಸಿಎಂ ಆಗಿದ್ದಾಗ ದಸರಾ ಉದ್ಘಾಟನೆಗೆ ಮಾಜಿ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರನ್ನ ಆಹ್ವಾನಿಸಲು ತೀರ್ಮಾನಿಸಲಾಗಿತ್ತು. ಆದ್ರೆ ವಿಶ್ವಸಂಸ್ಥೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಿದ್ದರಿಂದ ಕಲಾಂ ಅವರು ಆ ಆಹ್ವಾನ ತಿರಸ್ಕರಿಸಿದ್ರು. ಅವತ್ತು ಬಿಜೆಪಿ ನಾಯಕರಿಗೆ ಧರ್ಮ ಅಡ್ಡ ಬಂದಿರಲಿಲ್ಲವೇ? ಎರಡು ಸಾವಿರದ ಒಂಬತ್ತರಲ್ಲಿ ಬಿಜೆಪಿ ಸರ್ಕಾರದ ವಕ್ಫ್ ಸಚಿವ ಮುಮ್ತಾಜ್ ಅಲಿ ಖಾನ್ ಅವರು ದಸರಾ ಹಿಂದೂ ಮುಸ್ಲಿಮರ ಉತ್ಸವ ಎಂಬ ಹೇಳಿಕೆ ನೀಡಿದ್ರು. ಕರ್ನಾಟಕದ ಈ ಅದ್ವಿತೀಯ ಉತ್ಸವವು ಜಾತ್ಯತೀತತೆಯ ಸಂಕೇತವಾಗಿದ್ದು ಕೇವಲ ಹಿಂದೂಗಳು ಮಾತ್ರವಲ್ಲದೆ ಎಲ್ಲರ ಹಬ್ಬವಾಗಿದೆ ಎಂದು ವಿವರಿಸಿದ್ರು. ಅವತ್ತೇಕೆ ಈ ಬಿಜೆಪಿ ನಾಯಕರು ತಮ್ಮದೇ ಸಚಿವರ ಹೇಳಿಕೆಯನ್ನ ಖಂಡಿಸಿರಲಿಲ್ಲ? ಎರಡು ಸಾವಿರದ ಹನ್ನೊಂದರಲ್ಲಿ ಡಿವಿ ಸದಾನಂದ ಗೌಡರು ಸಿಎಂ ಆಗಿದ್ದಾಗ ಬಿಜೆಪಿ ಸರ್ಕಾರ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಧಾರ್ಮಿಕ ಮುಖಂಡರನ್ನ ಕರೆಸಿ ಸೌಹಾರ್ದ ದಸರಾ ಎಂಬ ವಿಶೇಷ ಕಾರ್ಯಕ್ರಮ ಆಯೋಜಿಸಿತ್ತು. ಸರ್ಕಾರದ ಪ್ರತಿನಿಧಿಯಾಗಿ ಬಿಜೆಪಿ ಸಚಿವ ಎಸ್ ಎ ರಾಮದಾಸ್ ಭಾಗವಹಿಸಿ ದಸರಾ ಆಚರಣೆಯಲ್ಲಿ ಸರ್ವಧರ್ಮ ಭಾಗಿತ್ವದ ಭಾಷಣ ಮಾಡಿದ್ರು. ಆಗ ಯಾಕೆ ಬಿಜೆಪಿ ನಾಯಕರಿಗೆ ದಸರಾ ಹಬ್ಬದಲ್ಲಿ ಅನ್ಯಧರ್ಮೀಯರ ಭಾಗವಹಿಸುವಿಕೆ ಅಪತ್ಯ ಎನಿಸಿರಲಿಲ್ಲ? ಎರಡು ಸಾವಿರದ ಹದಿನೇಳರಲ್ಲಿ ದಸರಾ ಉದ್ಘಾಟನೆಗೆ ನಿತ್ಯೋತ್ಸವ ಕವಿ ನಿಸಾರ್ ಅಹಮದ್ ಅವರನ್ನ ಸರ್ಕಾರ ಆಹ್ವಾನಿಸಿದಾಗ ಮೈಸೂರು ಸಂಸದರಾಗಿದ್ದ ಬಿಜೆಪಿಯ ಪ್ರತಾಪ್ ಸಿಂಹ ಅದನ್ನ ಸ್ವಾಗತ ಮಾಡಿದ್ರು. ಆಗ ಯಾಕೆ ಬಿಜೆಪಿ ನಾಯಕರಿಗೆ ಧರ್ಮ ಅಡ್ಡಿ ಬರಲಿಲ್ಲ? ಕಳೆದ ವರ್ಷ ಜೈನ ಧರ್ಮೀಯರಾದ ಹಿರಿಯ ಸಾಹಿತಿ ಹಂಪ ನಾಗರಾಜಯ್ಯನವರು ದಸರಾ ಉದ್ಘಾಟನೆ ಮಾಡಿದಾಗಲೂ ಬಿಜೆಪಿಯವರು ತಕರಾರು ತೆಗೆದಿರಲಿಲ್ಲ. ಆದ್ರೆ ಈಗ ಬಾನು ಮುಷ್ತಾಕ್ ಬಗ್ಗೆ ಮಾತ್ರ ಬಿಜೆಪಿಯವರಿಗೆ ಧರ್ಮ ನೆನಪಾಗುತ್ತಿರೋದು ವಿಪರ್ಯಾಸ. ಬಿಜೆಪಿಯವರ ಪ್ರಕಾರ ಅವರು ಏನು ಮಾಡಿದರೂ ಮಾಡಬಹುದು, ಆದರೆ ಬೇರೆಯವರು ಮಾಡಿದ್ರೆ ಮಾತ್ರ ಅದು ಅಪರಾಧ.